ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನವರಾತ್ರಿಯ ಎರಡನೇ ದಿನ ನಾವು ನಾಳೆ ಪೂಜೆ ಮಾಡ್ತಾ ಇದ್ದೀವಿ. ಅಂದರೆ ನವರಾತ್ರಿಯ 9 ದಿನಗಳ ಕಾಲ ದುರ್ಗಾದೇವಿಯ 9 ಅವತಾರಗಳನ್ನು ನಾವು ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಎರಡನೇ ದಿನ ನಾವು ದುರ್ಗಾದೇವಿಯ ಬ್ರಹ್ಮಚಾರಿಣಿ ಅವತಾರವನ್ನು ಪೂಜೆ ಮಾಡ್ತೀವಿ. ಸುದೀರ್ಘವಾದಂತಹ ಒಂದು ಪೂಜೆ ಮೂಲಕ ನಾವು ದುರ್ಗಾದೇವಿಯ ಬ್ರಹ್ಮಚಾರಿಣಿ ಅವತಾರವನ್ನು ಪೂಜೆ ಮಾಡಲೇಬೇಕು ಮತ್ತು ಅವರ ಅನುಗ್ರಹಕ್ಕೆ ಪಾತ್ರರಾಗಲೇಬೇಕು ಎರಡನೇ ದಿನ ಅಂತ ಹೇಳಿ. ಅಂದರೆ ಬ್ರಹ್ಮಚಾರಿಣಿ ಅಂತ ಹೇಳಿದ್ರೆ ನಿಮಗೆ ಹೆಸರಲ್ಲೇ ಬಂದ್ಬಿಡುತ್ತೆ, ಈಕೆ ಜ್ಞಾನವನ್ನು ಹೊಂದಿರುವ ಆಕೆ. ಒಂದು ಕೈಯಲ್ಲಿ ಜಪಮಾಲೆಯನ್ನು ಹಿಡ್ಕೊಂಡಿದ್ದಾಳೆ, ಮತ್ತೊಂದು ಕೈಯಲ್ಲಿ ಕಮಂಡಲವನ್ನು ಹಿಡ್ಕೊಂಡಿದ್ದಾಳೆ. ಬ್ರಹ್ಮಚಾರಿಣಿ ದೇವಿ ಭಕ್ತರಿಗೆ ಜ್ಞಾನವನ್ನು ನೀಡುವಂಥವಳು ಅಂತ ಹೇಳಿ. ಅಂದರೆ ಬ್ರಹ್ಮಚಾರಿಣಿ ಅಂದರೆ ಮತ್ತೊಂದು ಅರ್ಥ ಬರುತ್ತೆ, ಮದುವೆ ಆಗದೆ ಇರುವಂಥ ಅಂತ ಅರ್ಥ ಬರುತ್ತೆ. ಅಂದರೆ ಬ್ರಹ್ಮಚಾರಿಣ್ಯವನ್ನು ಪಾಲನೆ ಮಾಡ್ತಾ ಇರುವಂಥವಳು ಅಂತ ಹೇಳಿ. ಇನ್ನು ಬ್ರಹ್ಮಚಾರಿಣಿ ದೇವಿಯನ್ನು ನಾವು ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಶಾಂತಿ, ಆತ್ಮವಿಶ್ವಾಸ ಕೂಡ ಹೆಚ್ಚಾಗತ್ತೆ ಅಂತ ಹೇಳಲಾಗತ್ತೆ. ಇನ್ನು ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಈಶ್ವರನನ್ನು ಅಂದರೆ ಪರಮೇಶ್ವರನ ಮದುವೆಯಾಗಬೇಕು ಅಂತ ಹೇಳಿ ಬ್ರಹ್ಮಚಾರಿಣಿ ಅಲ್ಲ, ಪಾರ್ವತೀ ದೇವಿ. ಈ ಪಾರ್ವತೀ ದೇವಿ ಅನ್ನುವಂಥದ್ದೇ ಈ ದುರ್ಗಾದೇವಿಯ ಸ್ವರೂಪ. ಈ ಬ್ರಹ್ಮಚಾರಿಣಿಯಾಗಿ ಪಾರ್ವತೀ ದೇವಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ದಕ್ಷ ಪ್ರಜಾಪತಿಯ ಮನೆಯಲ್ಲಿ ಜನನವನ್ನು ಪಟ್ಕೊಂಡಿರ್ತಾಳಲ್ವಾ, ಆಕೆ ಪರಮೇಶ್ವರನನ್ನೇ ತನ್ನ ಪತಿಯಾಗಿ ಮಾಡಿಕೊಳ್ಬೇಕು ಅಂತ ಹೇಳಿ ಘೋರವಾದಂಥ ಒಂದು ತಪಸ್ಸನ್ನು ಮಾಡ್ತಾಳೆ. ಆಕೆ ಆ ತಪಸ್ಸಿನ ಒಂದು ಆ ಭಂಗಿಯೇ ನಾವು ಬ್ರಹ್ಮಚಾರಿಣಿ ರೂಪ ಅಂತ ಹೇಳಿ ಹೇಳಲಾಗುವಂಥದ್ದು. ಜೊತೆಗೆ ಈ ರೂಪಕ್ಕೆ ಅಪರ್ಣ ಅಂತ ಕೂಡ ನಾವು ಹೇಳಲಾಗತ್ತೆ. ಅಂದರೆ ಒಂದು ತಪಸ್ಸು ಅಂತ ಹೇಳಿ. ಈಕೆ ಬ್ರಹ್ಮಚಾರಿಣಿ ಅಂದ್ರೇ ಒಂದು ಘೋರವಾದಂಥ ತಪಸ್ಸು ಅಂತ ಹೇಳಿ. ಈಕೆ ಎಷ್ಟರ ಮಟ್ಟಕ್ಕೆ ಘೋರವಾಗಿ ತಪಸ್ಸನ್ನು ಮಾಡ್ತಾ ಇರ್ತಾಳೆ ಅಂತ ಹೇಳಿದ್ರೆ, ಸಾವಿರಾರು ವರ್ಷಗಳ ಕಾಲ ಶಿವನನ್ನು ಮದುವೆಯಾಗಬೇಕು ಅಂತ ಹೇಳಿ ತಪಸ್ಸನ್ನು ಮಾಡ್ತಾ ಇರ್ತಾಳೆ. ಈಕೆ ಯಾವುದೇ ರೀತಿಯ ಊಟಗಳನ್ನು ಮಾಡೋದಿಲ್ಲ, ಹೂಗಳು ಕೇವಲ ಹಣ್ಣುಗಳನ್ನು ಮಾತ್ರ ಸೇವನೆಯನ್ನು ಮಾಡ್ತಾ ಇರ್ತಾಳೆ. ತದನಂತರ ಅದನ್ನು ಕೂಡ ತ್ಯಜಿಸಿ ಈಕೆ ಗಾಳಿಯನ್ನು ತಗೊಂಡೇ ಉಸಿರಾಡಿಕೊಂಡು ಬದುಕ್ತಾ ಇರ್ತಾಳೆ. ಅಲ್ಲಿರುವಂತಹ ಎಲೆಗಳನ್ನು ಸೇವನೆ ಮಾಡ್ಕೊಂಡು ಬದುಕ್ತಾ ಇರ್ತಾಳೆ ಅನ್ನುವಂಥದ್ದು ಸ್ನೇಹಿತರೆ. ವಿಶೇಷವಾಗಿ ಈಕೆಯನ್ನು ಮತ್ತೊಂದು ಹೆಸರಿಂದ ಅಂದರೆ ಅಪರ್ಣ ಅಂತ ಕೂಡ ಕರೆಯುವಂಥದ್ದು. ಇನ್ನು ನಾಳೆ ನಾವು ಯಾವ ರೀತಿ ಬ್ರಹ್ಮಚಾರಿಣಿಯನ್ನು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಈಕೆ ಮಂಗಳ ಗ್ರಹದ ಒಂದು ಅಧಿಪತ್ಯವನ್ನು ಹೊಂದಿರುವಂಥ ದೇವಿ. ಇನ್ನು ವಿಶೇಷವಾಗಿ ನಮಗೆ ಅದೃಷ್ಟವನ್ನು ನೀಡುವಂಥ ದೇವಿ ಅಂತ ಹೇಳಲಾಗತ್ತೆ. ಮಾನಸಿಕ ಕ್ಷೋಭೆಯನ್ನು ನಿವಾರಣೆ ಮಾಡುವಂಥ ದೇವಿ, ದುಃಖವನ್ನು ನಿವಾರಣೆ ಮಾಡುವಂಥ ದೇವಿ. ಮತ್ತು ಯಾರ ಜಾತಕದಲ್ಲಿ ಮಂಗಳ ದೋಷ ಇರುತ್ತೆ, ಮಂಗಳ ಗ್ರಹ ಕೆಟ್ಟ ಸ್ಥಾನದಲ್ಲಿರುತ್ತೆ, ಅವರು ಈ ಒಂದು ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡೋದ್ರಿಂದ ಆ ಬಾಧೆಗಳನ್ನೆಲ್ಲ ದೂರ ಮಾಡ್ಕೊಳ್ಬಹುದು ಅಂತ ಹೇಳುವಂಥದ್ದು. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ನಾಳೆ ನೀವು ವಿಶೇಷವಾಗಿ ಮಲ್ಲಿಗೆ ಹೂವನ್ನೇ ಇಡಬೇಕಾಗತ್ತೆ. ಜೊತೆಗೆ ಈ ನವರಾತ್ರಿಯ ಎರಡನೇ ದಿನ ವಿಶೇಷವಾಗಿ ಮಲ್ಲಿಗೆ ಹೂವಿನೊಂದಿಗೆ ಆಕೆಯನ್ನು ಪೂಜೆಯನ್ನು ಮಾಡ್ತೀವಿ. ಇನ್ನು ವಿಶೇಷವಾಗಿ ಅಂದರೆ ಈಕೆಗೆ 16 ವಿಧವಾದಂಥ ಒಂದು ಭಕ್ಷ್ಯಗಳನ್ನು ಮಾಡಿ ನೈವೇದ್ಯ ಮಾಡಬೇಕು ಅಂತ ಹೇಳಲಾಗತ್ತೆ. 16 ಬಗೆಯ ಒಂದು ಭಕ್ಷ್ಯಗಳನ್ನು ಮಾಡಬೇಕು ವಿಶೇಷವಾಗಿ ಅಂತ ಹೇಳಲಾಗತ್ತೆ ಸ್ನೇಹಿತರೆ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ನೀವು ಮಾಡಬಹುದು.
ಇನ್ನು ವಿಶೇಷವಾಗಿ ಒಂದು ಶ್ಲೋಕವನ್ನು ಕೂಡ ಕೊಡ್ತೀನಿ. ಆ ಶ್ಲೋಕವನ್ನು ಕೂಡ ನೀವು ನಾಳೆ 108 ಬಾರಿ ಇಲ್ಲ 48 ಬಾರಿ ಪಾರಾಯಣವನ್ನು ಮಾಡಿರಿ. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ವಿಶೇಷವಾಗಿ ನಾಳೆ ಹಸಿರು ಬಣ್ಣದ ಸೀರೆಯನ್ನು ಉಟ್ಕೊಂಡು ನೀವು ಪೂಜೆಯನ್ನು ಮಾಡುವಂಥದ್ದು. ನಿಮಗೆ ಆ ರೀತಿ ಅವಶ್ಯಕತೆ ಇದೆ ಅಥವಾ ನಿಮ್ಮ ಕೈಯಲ್ಲಿ ಸಾಧ್ಯ ಆಗತ್ತೆ ಅಂದರೆ ಮಾಡಿ. ಅದಕ್ಕೋಸ್ಕರ ದುಡ್ಡು ಖರ್ಚು ಮಾಡಿ ಒಂದು ಹಸಿರು ಬಣ್ಣದ ಸೀರೆ ತಂದು ಅದೆಲ್ಲ ಏನು ಬೇಡ. ನಿಮ್ಮ ಹತ್ರ ಇದೆ ಅಂತ ಹೇಳಿದರೆ ಹಸಿರು ಬಣ್ಣದ ಸೀರೆನ ಉಟ್ಕೊಂಡು ಪೂಜೆಯನ್ನು ಮಾಡಬಹುದು. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ವಿಶೇಷವಾಗಿ ಪಾರಾಯಣವನ್ನು ಮಾಡುವಂಥ ಒಂದು ಶ್ಲೋಕ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ. ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ ಅಂತ ಹೇಳಿ ತುಂಬ ಸರಳವಾದಂಥ ಒಂದು ಶ್ಲೋಕ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ. ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ ಅಂತ ಹೇಳಿ ತುಂಬ ಸರಳವಾಗಿದೆ ಸ್ತೋತ್ರ. ಈ ಸ್ತೋತ್ರವನ್ನು ನೀವು 108 ಬಾರಿ ಪಾರಾಯಣ ಮಾಡಬಹುದು, 48 ಬಾರಿ ಪಾರಾಯಣವನ್ನು ಮಾಡಬಹುದು. ಯಾರು ಕಲಶ ಇಟ್ಟಿದ್ದೀರಲ್ವಾ, ಕಲಶವನ್ನು ಪ್ರತಿಷ್ಠಾಪನೆ ಮಾಡಿದ್ದೀರಲ್ವ, ನಾಳೆನೂ ಕೂಡ ಕಲಶಕ್ಕೆ ಹೂವು ಮತ್ತು ಗೆಜ್ಜೆ ವಸ್ತ್ರ ಮಾತ್ರ ತೆಗೆದು ಮತ್ತೆ ಹೊಸ ಗೆಜ್ಜೆ ವಸ್ತ್ರ ಏರಿಸಬೇಕು, ಹೊಸದಾಗಿ ಹೂವನ್ನು ಏರಿಸಬೇಕು. ಕಲಶವನ್ನು ಯಾವುದೇ ಕಾರಣಕ್ಕೂ ಕದಲಿಸಬಾರ್ದು. ಆ ರೀತಿ ಜಾಗ್ರತೆಯಿಂದ ನೀವು ಇದನ್ನು ತೆಗಿಬೇಕು ಮತ್ತು ಏರಿಸಬೇಕು, ಸರಿನಾ? ಇನ್ನು ಯಾರು ದೀಪಸ್ತಂಭವನ್ನು ಇಟ್ಟಿದ್ದೀರಿ ಅವರು ಕೂಡ ಅಷ್ಟೇ, ನೀವು ಏನಂತಾರೆ ಗೆಜ್ಜೆ ವಸ್ತ್ರವನ್ನು ಏರಿಸ್ತಿದ್ರು ಪರವಾಗಿಲ್ಲ, ಹೂ ಮಾತ್ರ ನೀವು ಹೊಸದಾಗಿ ಏರಿಸಿ ಪೂಜೆಯನ್ನು ಮಾಡಿರಿ, ಆಯಿತಾ? ನನಗೆ ಸ್ವಲ್ಪ ಒಂದಿಬ್ಬರು ಕೇಳಿದರು ಘಟಸ್ಥಾಪನೆ ಬಗ್ಗೆ ಹೇಳಿ ಮೇಡಮ್ ಅಂಥೇಳಿ. ನನಗೆ ಅದು ಮಾಡಲ್ಲ ನಾವು, ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಹಾಗಾಗಿ ನಾನು ನಿಮಗೆ ವೀಡಿಯೋನ ಹಾಕಿಲ್ಲ. ನಾನೇನು ಆಚರಣೆ ಮಾಡ್ತೀನಿ ಅದನ್ನು ಮಾತ್ರ ನಾನು ನಿಮ್ಗೆ ಹೇಳ್ತೀನಿ ಅಷ್ಟೇ. ನಾನು ಮಾಡಿ ನಮ್ಮನೇಲಿ ಆ ಪದ್ಧತಿ ಇಲ್ಲ, ಘಟಸ್ಥಾಪನೆ ಪದ್ಧತಿ ಇಲ್ಲ. ಯಾರಿಗಾದ್ರೂ ಬೇಕಂದರೆ ನಾನು ತಿಳ್ಕೊಂಡು ಬೇಕಾದರೆ ವೀಡಿಯೋನ ಮಾಡ್ತೀನಿ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸ್ನೇಹಿತರೆ. ನಮ್ಮ ಮನೇಲಿ ನಾವು ಮಾಡೋದಿಲ್ಲ, ಘಟಸ್ಥಾಪನೆ ನಾವು ಮಾಡೋದಿಲ್ಲ. ನಾವೇನು ಮಾಡ್ತೀವಿ ಅಂದರೆ ದೇವರನ್ನ 9 ದಿನಕ್ಕೂ ನಾವು ಪಟ್ಟಕ್ಕೆ ಕೂರಿಸ್ತೀವಿ. ಆ ರೀತಿಯಾಗಿ ನಮ್ಮ ಮನೇಲಿ ನಾವು ಆಚರಣೆಯನ್ನು ಮಾಡೋದು, ನಾವು ಬೇರೆ ಥರನೇ ಆಚರಣೆ ಮಾಡ್ತೀವಿ, ನಾವು ಈ ಥರ ಎಲ್ಲ ಮಾಡೋದಿಲ್ಲ, ಸರಿನಾ? ಹಾಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋ ಕಾರಣ ನಾನು ವೀಡಿಯೋ ಮಾಡಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನಾನು ಬೇಕಾದರೆ ವೀಡಿಯೋನ ಮಾಡ್ತೀನಿ ಅದನ್ನು, ಸರಿನಾ? ಈ ರೀತಿಯಾಗಿ ನಾಳೆ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ರಿ. ಆ ತಾಯಿ ವಿಶೇಷವಾಗಿ ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಸಿದ್ಧಿ ಮಾಡಲಿ. ಆ ದುರ್ಗಾದೇವಿಯ ಪೂರ್ಣ ಅನುಗ್ರಹ ನಿಮ್ಮ ಮೇಲಿರಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಲೋಕ ಸಮಸ್ತ ಸುಖಿನೋ ಭವಂತು. ಎಲ್ಲರೂ ಚೆನ್ನಾಗಿರಿ, ಎಲ್ಲರ ಜೊತೆ ನಾವು ಕೂಡ ಚೆನ್ನಾಗಿರೋಣ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.